ಈಗ ನಿನ್ನೆ ದಿನದ ಮುಖ್ಯಮಂತ್ರಿಗಳ ಒಂದು ಸಭೆಯಲ್ಲಿ ಒಂದು ಸಮಾಜಕ್ಕೆ ಏನೋ ಕಾಲೋನಿಗಳ ಅಭಿವೃದ್ಧಿಗೆ ಅಂತ ಹೇಳಿ 1,000 ಕೋಟಿ ಮೀಸಲಿಡ್ತೀವಿ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಕಮಿಷನ್ ಹೊಡೆಯೋ ದಂಧೆಗೆ ಉಪಯೋಗ ಬರುತ್ತೆ ಹೊರತು ನನಗಲ್ಲಿ ಏನೇನು ನಡೀತಿದೆ ಅನ್ನೋದು ಎಲ್ರಿಗೂ ಗೊತ್ತು, ಜಗಜ್ಜಾಹಿರ. ಅದು ಪರ್ಸೆಂಟೇಜ್ ಎಷ್ಟು ಫಿಕ್ಸ್ ಮಾಡ್ಕೊಂಡವ್ರೆ ಅನ್ನೋದು ಗೊತ್ತಿದೆ. ಇಲ್ಲಿ ಅವ್ರನ್ನ ಓಲೈಸ್ಕೊಳ್ತಕ್ಕಂಥ ಅವರಿಗೆ ಎಲ್ಲ ರೀತಿ ಏನೊಂದು ಹಿಂದೆ ನಿಂತು ಏನು ನಡೀತಿದೆಯಲ್ಲ ಅವ್ರ ವ್ಯವಹಾರಗಳಿಗೆ ಖುಷಿ ಕೊಡ್ತಕ್ಕಂಥವ್ರು ಏನಿದ್ದಾರೆ ಅವ್ರನ್ನ ಸಂತೃಪ್ತಿ ಕೊಡಿಸ್ಲಿಕ್ಕೆ ಆ 1,000 ಕೋಟಿ ಅಂತ ಹೇಳಿದ್ದಾರೆ ಹೊರತು ಆ ಒಂದು ಸಮಾಜದ ಏಳಿಗೆಗೋಸ್ಕರವಾಗಿ ಅಭಿವೃದ್ಧಿಗಾಗಿ ಕೊಡ್ತಿರ್ತಕ್ಕಂಥ ದುಡ್ಡಲ್ಲ ಅದು. ಈಗ ನಿನ್ನೆ ದಿನದ ಮುಖ್ಯಮಂತ್ರಿಗಳ ಒಂದು ಸಭೆಯಲ್ಲಿ ಒಂದು ಸಮಾಜಕ್ಕೆ ಏನೋ ಕಾಲೋನಿಗಳ ಅಭಿವೃದ್ಧಿಗೆ ಅಂತ ಹೇಳಿ 1,000 ಕೋಟಿ ಮೀಸಲಿಡ್ತೀವಿ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಕಮಿಷನ್ ಹೊಡೆಯೋ ದಂಧೆಗೆ ಉಪಯೋಗ ಬರುತ್ತೆ ಹೊರತು ನನಗಲ್ಲಿ ಏನೇನು ನಡೀತಿದೆ ಅನ್ನೋದು ಎಲ್ರಿಗೂ ಗೊತ್ತು, ಜಗಜ್ಜಾಹಿರ. ಅದು ಪರ್ಸೆಂಟೇಜ್ ಎಷ್ಟು ಫಿಕ್ಸ್ ಮಾಡ್ಕೊಂಡವ್ರೆ ಅನ್ನೋದು ಗೊತ್ತಿದೆ. ಇಲ್ಲಿ ಅವ್ರನ್ನ ಓಲೈಸ್ಕೊಳ್ತಕ್ಕಂಥ ಅವರಿಗೆ ಎಲ್ಲ ರೀತಿ ಏನೊಂದು ಹಿಂದೆ ನಿಂತು ಏನು ನಡೀತಿದೆಯಲ್ಲ ಅವ್ರ ವ್ಯವಹಾರಗಳಿಗೆ ಖುಷಿ ಕೊಡ್ತಕ್ಕಂಥವ್ರು ಏನಿದ್ದಾರೆ ಅವ್ರನ್ನ ಸಂತೃಪ್ತಿ ಕೊಡಿಸ್ಲಿಕ್ಕೆ ಆ 1,000 ಕೋಟಿ ಅಂತ ಹೇಳಿದ್ದಾರೆ ಹೊರತು ಆ ಒಂದು ಸಮಾಜದ ಏಳಿಗೆಗೋಸ್ಕರವಾಗಿ ಅಭಿವೃದ್ಧಿಗಾಗಿ ಕೊಡ್ತಿರ್ತಕ್ಕಂಥ ದುಡ್ಡಲ್ಲ ಅದು.